ನಾಗೇಶ್ ಅಂತ ಮೈಸೂರಿಂದ ಕಾಲ್ ಮಾಡಿದ್ದಾರೆ ಮಾತನಾಡೋದಕ್ಕೆ. ನಾಗೇಶ್ ಅವರೇ ನಮಸ್ಕಾರ.
ನಮಸ್ಕಾರ ಮೇಡಮ್.
ಎಸ್, ಯಾರು ಗೆಲ್ತಾರೆ ಅನ್ಸುತ್ತೆ ನಾಗೇಶ್ ಅವರೇ?
ನಾವು ಇಲ್ಲಿ ಲಕ್ಷ್ಮಣ್ ಗೆಲ್ತಾರೆ ಮೇಡಮ್. ಇಲ್ಲಿ ಹಾಂ ಮೇಡಮ್ ಅವರೇ, ಮೋದಿ ಅವ್ರದ್ದು ಕೊಡುಗೆ ಏನೂ ಇಲ್ಲ.
ಲಕ್ಷ್ಮಣ್ ಅವರು ಯಾವ ಕಾರಣಕ್ಕೆ? ಹ್ಮ್
ಅದರಿಂದ ಇಲ್ಲಿ ಕಾಂಗ್ರೆಸ್ ಚೆನ್ನಾಗಿದೆ ಎಲ್ಲ.
ಹ್ಮ್ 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 ಹ್ಮ್
ಸಿದ್ದರಾಮಯ್ಯ ಕೊಡುಗೆ ಇದೆ, ಬರೀ 420 ಕೆಲಸ ಆಗಿದೆ.
ಹ್ಮ್ ಹ್ಮ್
ಅದರಿಂದ ಕಾಂಗ್ರೆಸ್ಗೆ ಇಲ್ಲಿ ಬೆಂಬಲ ಜಾಸ್ತಿ ಮೇಡಮ್.
ಓಕೆ, ಈಗ ಯದುವೀರ್ ಅವರು ನಿಂತಿದ್ದಾರೆ ಕಣದಲ್ಲಿ.
ಯದುವೀರ್ ಅವ್ರಿಗೆ ಒಳ್ಳೆ ಗೌರವ ಇದೆ.
ಹಾಂ
ಇವರು ಬಿಜೆಪಿ ಅವರು ಕರ್ಕೊಂಡ್ಬಂದು ಹಾಳು ಮಾಡಿದ್ರು.
ಹಾಂ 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 ಸೊ ಬಿಜೆಪಿಗೆ ಸೇರಬಾರ್ದಾಗಿತ್ತು ಅವರು ಅಂತನಾ ನೀವು?
ಹಾಂ, ಯಾಕೆ ರಾಜರು ಅಂದ್ರೆ ನಾವು ಮೇಡಮ್ ಅವರೇ, ರಾಜರಿಗೆ ನಾವು ನಿಂತ್ಕೊಂಡು ಕೈ ಮುಗಿತಿದ್ದೋ ಅಲ್ವೇ?
ಹಾಂ ಹಾಂ
ಇವತ್ತು ಬಿಜೆಪಿ ಏನ್ ಮಾಡಿದ್ರಿ, ಎಲ್ಲಾರು ಕೈ ಮುಗಿಯಂಗ್ ಮಾಡೋರು ಅವರು ಅಲ್ವೇ?
ಹ್ಮ್ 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 ಅಲ್ಲ, ಈಗ ಹಿಂದೆ ಕೂಡ ರಾಜರು ಇದು ರಾಜಕೀಯಕ್ಕೆ ಬಂದಿದ್ದಾರೆ, ನಿಂತಿದಾರಲ್ವಾ?
ನಿಜ ತಾನೆ? ಆದ್ರೆ ಹಿಂದೆ ಮಾಡಿದ ತಪ್ಪೇ ಇವಾಗ ತಿರ್ಗಾ ಇವ್ರು ಇದೇ ತಪ್ಪು ಮಾಡಬಾರ್ದಾಯ್ತು. ಹೋದ್ ಸತಿ ಸೋತಿದ್ರು ಅವರು, ಹೋದ್ ಸತಿ ಶ್ರೀಕಂಠ ಒಡೆಯವರು ಸೋತಿದ್ರು.
ಹಾಂ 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 ಹ್ಮ್
ಹಾ, ಮಾಡಿದ ತಪ್ಪು. ಇವಾಗ ಇವ್ರಿಗೆ ಕ್ಯಾಂಡಿಡೇಟ್ ಇಲ್ಲ ಅಂದ್ಬಿಟ್ಟು ಇವರು ಇದಕ್ಕೆ ರಾಜು ಕರ್ಕೊಂಡ್ ಬರ್ಬಾರ್ದಾಗಿತ್ತು.
ಹ್ಮ್ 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 ಹ್ಮ್
ಒಳ್ಳೆಯವ್ರನ್ನ ತಂದು ಬೀದಿಗೆ ಬಿಟ್ರು ಅವರು.
ಹ್ಮ್ okay okay sir, okay sir, thank you.
ಅದರಿಂದ madam okay madam.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.